ದೇವಿನಂತ ನಾಲ್ಕು ಮಂದಿ ಇದೀವಿ ನಾವು. ಒಂದು ರಮೇಶ್ ಕತ್ತಿ, ಒಂದು ನಿಖಿಲ್ ಕತ್ತಿ, ಒಂದು ಪೃಥ್ವಿ ಕತ್ತಿ, ಒಂದು ಪವನ್ ಕತ್ತಿ. ನಾಲ್ಕು ದಿಕ್ಕಿಗೆ ನಮ್ಮ ತಾಲೂಕಿಗೆ ಯಾವ ಬರಬಾರ್ದಂಗ ನೋಡ್ಕೊಳ್ಳುವಂತ ಕೆಲಸ ನಾವು ಮಾಡ್ತೀವಿ.
ನೀವು ಮೊದಲು ಎಷ್ಟು ಗಂಟೆಗೆ ಹೇಳ್ತೀರ ಅದ್ರ ಹೇಳ್ರಿ ನಮಗೆ. ನೀವು ಹೇಳೋದ ಹನ್ನೆರಡು ಗಂಟೆ ಎರಡು ಗಂಟೆಗೆ ನೀವು ಯಾವಾಗ ಕಾಯೋರು ನಮ್ನ? ನಾವು ಮುಂಜಾನೆ ಎಂಟು ಗಂಟೆಗೆ ಬಂದು ಹನ್ನೆರಡು ಗಂಟೆಗೆ ವಾಪಸ್ ಹೋಗಿರ್ತೀವಿ ನಾವು. ಕಾಯ್ಬೇಕಾರ ಆರು ಗಂಟೆ ಕೇಳಬೇಕು. ಎಂಟು ಗಂಟೆಗೆ ರೆಡಿಯಾಗಿ ಒಬ್ಬ ಘಟಪ್ರಭಾಕ್ ನಿಲ್ಬೇಕು, ಒಬ್ಬ ಕಬ್ಬೂರ್ ನಿಲ್ಬೇಕು, ಒಬ್ಬ ಹೊಳೆವನ್ ಗುಡಿಗೆ ನಿಲ್ಬೇಕು, ಒಬ್ಬರು ಸಂಕೇಶ್ವರ ನಿಲ್ಬೇಕು. ಆವಾಗ ಕಾಯ್ಲಿಕ್ಕೆ ಬರ್ತೈತೆ. ನೀವು ಹೇಳೋದ ಎರಡು ಗಂಟೆ ನಾಲ್ಕು ಗಂಟೆಗೆ ನೀವು ಹೇಳೋ ರಾಟ್ರಾಗ ನಾವು ಮತ್ತೆ ಕೆಲಸ ಮುಗಿಸ್ಕೊಂಡು ಹೋಗಿರ್ತೀವಿ. ಯಾವಾಗ ಏನ್ ಮಾಡೋರ್ಗ? ಅದಕ್ಕಾಗಿ ಇನ್ನು ಮುಂದಾರು ಬೇಗ ನಾವು ಕಾಣಸಲಾಗಿತ್ತು. ಬೇಗ ಹೇಳೋ ಬಸವ, ಹಲ್ಲು ಉಜ್ಜು, ಪಾಟಿ ಚೀಲ ತಗೋದು ಅಂತ ಪಾಠ ಇತ್ತು. ಹಂಗ ಬೇಗ ಎದ್ದ ಕಾಯ್ದು ಬಿಡ್ರಿ, ಮಂದಿ ಕೆಲಸ ಮಾಡ್ರಿ, ಅವ್ರು ನಿಮ್ಮನ್ನ ಕಾಯ್ತಾರ. ಮಂದಿ ಕೆಲಸ ನೀವು ಮಾಡ್ರೆ ನಿಮ್ ಪರವಾಗಿ ಜನ ನಿಲ್ತಾರೆ. ಇಲ್ಲಿವರೆಗೆ ನಿಮ್ ಶಕ್ತಿ ಏನಪ್ಪಾ? ಜನರ ಶಕ್ತಿ ಅಲ್ಲ. ಒಂದ್ ಶುಗರ್ ಫ್ಯಾಕ್ಟ್ರಿ ಎಂಪ್ಲಾಯ್, ಲೈನ್ ಮ್ಯಾನ್ಗಳು, ಮೀಟರ್ ರೀಡರು, ಪಿ ಕೆ ಪಿ ಎಸ್ ಸೆಕ್ರೆಟರಿಗಳು, ಈಗೆಲ್ಲನೂ ಡಿಸ್ಕನೆಕ್ಟ್ ಮಾಡ್ಯಾವ ನಾವು.
ನಮಸ್ಕಾರ, sadanand bamane ಯೂಟ್ಯೂಬ್ ವಾಹಿನಿಗೆ ಸ್ವಾಗತ ಸ್ವಾಗತ. ಹುಕ್ಕೇರಿ ವಿದ್ಯುತ್ ಸಹಕಾರಿ ಚುನಾವಣೆ, ನಂತರ ಹೀರಾ ಸಕ್ಕರೆ ಕಾರ್ಖಾನೆಯ ಚುನಾವಣೆ ಮತ್ತು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ, ಇದರ ಮೇಲೆ ಜೆ ಕಂಪ್ನಿ ಜಯ ಸಾಧಿಸ್ತದೆ ಅನ್ನುವಂಥ ಲೆಕ್ಕಾಚಾರ ಈಗ ಜಿಲ್ಲೆಯ ರಾಜಕಾರಣದಲ್ಲಿ ಕೇಳಿ ಬರ್ತಾ ಇದೆ. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಹೀರಾ ಸಕ್ಕರೆ ಕಾರ್ಖಾನೆ ಕತ್ತಿ ಗುಂಪಿಗೆ ಹೋಗಿತ್ತು. ಆಗ ಅಂದಿನಿಂದ ಇಂದಿವರೆಗೆ ಅಂದರೆ ಇಪ್ಪತ್ತ್ಮೂರು ವರ್ಷ ಈ ಕಾರ್ಖಾನೆ ಸುಲಿಗೆ ಮಾಡಿದರು ಅಂತೇಳಿ ಸತೀಶ್ ಜಾರಕಿಹೊಳಿ ಆರೋಪ ಮಾಡಿದ್ದಾರೆ. ಆರುನೂರು ಕೋಟಿ ನಮ್ಮ ಆಡಳಿತ ಬಂದರೆ ನಾವು ವಸೂಲಿ ಮಾಡ್ತೇವೆ ಅಂತಲೂ ಹೇಳಿದ್ದಾರೆ. ನಾವು ಅನೇಕ ವಿಡಿಯೋಗಳನ್ನು ಮಾಡಿದ್ದೆವು ಹೀರಾ ಸಕ್ಕರೆ ಕಾರ್ಖಾನೆಯಲ್ಲಿ ಯಾವ ರೀತಿ ಭ್ರಷ್ಟಾಚಾರ ನಡೆದಿದೆ ಅನ್ನೋದು ಏಳು ಎಂಟು ವಿಡಿಯೋಗಳನ್ನು ಐದಾರು ವರ್ಷಗಳಿಂದ ನಾವು ಮಾಡ್ಕೋತ ಬಂದಿದ್ದೇವೆ. ಆರುನೂರು ಕೋಟಿ ಹಗರಣ ದೊಡ್ಡ ಹಗರಣ ಇದು. ಇದನ್ನು ಯಾವ ರೀತಿ ಬೆಳಕಿಗೆ ತರ್ತಾರೆ ಕಾದು ನೋಡಬೇಕು. ಇನ್ನು ವಿದ್ಯುತ್ ಸಹಕಾರಿ ಸಂಘದಲ್ಲಿ ನೌಕರರ ಪಗಾರ ಇಪ್ಪತ್ತೆರಡು ಕೋಟಿ ಗುಳು ಮಾಡಿದ್ದಾರೆ. ಅದು ಎಲ್ಲಿ ಹೋತು? ಅದನ್ನು ನಾವು ಕೂಡ ಚೌಕಶಿ ಮಾಡ್ತೇವೆ. ಟಿ ಸಿ ಕೊಡದವ್ರನ್ನ ಪ್ರೀತಿ ಮಾಡಬೇಡ್ರಿ ಅಂತೇಳಿ ಸತೀಶ್ ಜಾರಕಿಹೊಳಿ ಸೂಕ್ಷ್ಮವಾಗಿ ಹೇಳಿದ್ದಾರೆ. ನಂತರ ಪಿ ಕೆ ಪಿ ಎಸ್ ಅವರು ಶಾಂತ ರೀತಿಯಿಂದ ಇರಬೇಕು, ನೀವು ನಮ್ಮ ಪರವಾಗಿ ಪ್ರಚಾರ ಮಾಡಬೇಡಿ, ಬೇರೆಯವರ ಬಗ್ಗೆನೂ ಪ್ರಚಾರ ಮಾಡಬೇಕಂತ ಹೇಳಿದ್ದಾರೆ. ನಂತರ ಕತ್ತಿಯವರು ಈಗ ಲಿಂಗಾಯತರ ನೆನಪಾಗಿದೆ, ಹಂಜಿನ ಬೈದಿದ್ರು, ಬಸಗೌಡರನ್ನ ಬೈದಿದ್ರು. ಈಗ ಅವರ ಫೋಟೋಗಳನ್ನು ಇಟ್ಟುಕೊಂಡು ಇವರು ಚುನಾವಣೆಯನ್ನು ಎದುರಿಸ್ತಾ ಇದ್ದಾರೆ. ಇನ್ನು ಡಿ ಸಿ ಸಿ ಬ್ಯಾಂಕ ಅಲ್ಲಿ ಕೂಡ ಇಪ್ಪತ್ತೇಳು ವರ್ಷ ಇವರೇ ಆಡಳಿತ ಮಾಡಿದರು.
ಅಲ್ಲಿಯೂ ಏನು ಹಗರಣ ನಡೆದಿದೆ, ಅದನ್ನು ಕೂಡ ನಾವು ಬಯಲಿಗೆ ಬರ್ತೆ ಬಯಲಿಗೆ ತರ್ತೇವೆ ಅಂತ ಹೇಳಿದ್ದಾರೆ. ಅಲ್ಲಿ ಒಂದು ನೂರು ಕೋಟಿ ಏನು ಹೊಸ ಕಟ್ಟಡ ಆಯ್ತು, ಅಲ್ಲಿಯೂ ಕೂಡ ಭ್ರಷ್ಟಾಚಾರ ನಡೆದು ಹೋಗಿ ಹೀಗೆ ಎಳೆ ಎಳೆಯಾಗಿ ಮುಂದಿನ ಸಭೆಯಲ್ಲಿ ಸವಿಸ್ತಾರವಾದಂಥ ಭಾಷಣವನ್ನು ಸತೀಶ್ ಜಾರಕಿಹೊಳಿ ಮಾಡಿದ್ದಾರೆ. ಇದರಲ್ಲಿ ಎಷ್ಟು ಸತ್ಯಾಂಶ ಎಲ್ಲರಿಗೂ ಗೊತ್ತಿದೆ. ಇನ್ನು ಹೀರಾ ಸಕ್ಕರೆಗೆ ಆರುನೂರು ಕೋಟಿ ಗುಳು ಮಾಡಿದ್ರಲ್ಲಿ ಜಯಸಿಂಗ ಮೊದಲನೇ ಆರೋಪಿ, ಈತನ್ನ ಮೊದಲು ನಾವು ಹಿಡಿತೇವೆ. ಎರಡನೇ ಆರೋಪಿ ರಮೇಶ್ ಕತ್ತಿ ಅಂತ ಹೇಳಿದ್ದಾರೆ. ಇಂಥವ್ರ ಜೊತೆ ಎ ಬಿ ಪಾಟೀಲ್ರು ಯಾವ ರೀತಿ ಕೂಡ್ರು ಗೊತ್ತಾಗ್ತಾ ಇಲ್ಲ. ಎ ಬಿ ಪಾಟೀಲ್ ಜನರು ರಾಜಕಾರಣದಲ್ಲಿ ಮುಸ್ತದಿಯವರು, ಇವರ ಗುಂಪಿಗೆ ಯಾವ ರೀತಿ ಸೇರಿಕೊಂಡ್ರು ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಇಂಥ ಭ್ರಷ್ಟರ ಜೊತೆ ಅವರು ಸೇರ್ಕೊಳ್ಬಾರ್ದಾಗಿತ್ತು. ಯಾಕಂದ್ರೆ ಹಿಂದೆ ಇವರೇ ವಿರೋಧ ಮಾಡಿದರು ಎಷ್ಟೋ ಸಲ. ಕಾರ್ಖಾನೆಯ ಮೇಲೆ ಯಾವ ರೀತಿ ದಬ್ಬಾಳಿಕೆ ನಡೀತಿದೆ, ನೌಕರ ಮೇಲೆ ದಬ್ಬಾಳಿಕೆ ನಡೀತಿದೆ, ನಂತರ ಯಾವ ರೀತಿ ಸುಲಿಗೆ ನಡೀತಾ ಇದೆ, ರೈತರನ್ನು ಯಾವ ರೀತಿ ವಂಚನೆ ಮಾಡ್ತಾರೆ ಅಂತ ಇವರೇ ಆರೋಪ ಮಾಡಿದರು. ಈಗ ಅವ್ರ ಜೊತೆ ಇದ್ದಾರೆ. ಇನ್ನು ಬಸವರಾಜ ಮಟಗಾರ್ ಮತ್ತು ಶಶಿಕಾಂತ್ ನಾಯ್ಕರು ಸತೀಶ್ ಜಾರಕಿಹೊಳಿ ಗುಂಪಲ್ಲಿ ಸೇರಿಕೊಂಡಿದ್ದು ಭಾಳ ಆಶ್ಚರ್ಯದ ಸಂಗತಿ. ಯಾಕಂದರೆ ಇವರಿಬ್ಬರು ಒಬ್ಬರು ಬಿ ಜೆ ಪಿಯಲ್ಲಿದ್ದವರು, ಇನ್ನೊಬ್ಬರು ಇನ್ನೊಂದು ಪಕ್ಷದಲ್ಲಿದ್ದವರು, ಅಂದರೆ ಎ ಬಿ ಪಾಟೀಲ್ರ ಜೊತೆ ಇದ್ದವರು. ಈಗ ಸತೀಶ್ ಜಾರಕಿಹೊಳಿ ಗುಂಪು ಸೇರಿದ್ದು ಭಾಳ ಆಶ್ಚರ್ಯವನ್ನು ಉಂಟು ಮಾಡ್ತದೆ. ನಂತರ ಸಂಗಮ ಸಕ್ಕರೆ ಕಾರ್ಖಾನೆ, ಅದು ಕೂಡ ಆಶ್ಚರ್ಯದ ಚುನಾವಣೆ ಆಗುವಂಥ ಸಾಧ್ಯತೆ ಹೆಚ್ಚಿದೆ. ಅದು ಕೂಡ ಕತ್ತಿ ಕುಟುಂಬದ ವಶದಲ್ಲಿಯೇ ಇದೆ. ಅದನ್ನು ನಂತರ ನೋಡಿದಾಯಿತು ಅಂತ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಒಟ್ಟಾರೆ ಈ ಮೂರು ಚುನಾವಣೆಗಳನ್ನು ಭಾಳ ಸೂಕ್ಷ್ಮ ದೃಷ್ಟಿಯಿಂದ ನಾವು ಎದುರಿಸ್ತೇವೆ. ಏನೇ ಆದರೂ ಕೂಡ ಇವು ಮೂರನ್ನು ನಾವು ಪಡೆದೇ ಪಡಿತೇವೆ. ಇದರ ಹಿಂದೆ ಅನೇಕ ಉದ್ದೇಶಗಳಿವೆ. ಅದನ್ನು ನಾವು ಈಗಾಗಲೇ ಇನ್ನೊಂದು ವಿಡಿಯೋದಲ್ಲಿ ಹೇಳಿಬಿಟ್ಟಿದ್ದೇವೆ. ಸತೀಶ್ ಜಾರಕಿಹೊಳಿ ಮಾಸ್ಟರ್ ಮೈಂಡ, ಇವರು ಎಲ್ಲಿ ಕೈ ಹಾಕ್ತಾರೆ ಅಲ್ಲಿ ಜಯ ಖಚಿತ. ನಂತರ ಅವರು ಹೇಳಿದರು, ನಾವೇನು ಚುನಾವಣೆ ಮಾಡಬೇಕಂತೇಳಿ ಬಯಸಿರಲಿಲ್ಲ, ಆದರೆ ಕೆದ ಕಾಲ ಕೆದರಿ ನಮ್ಮನ್ನು ಕೆಣಕ್ತಾ ಇದ್ದಾರೆ, ನಾವು ಈಗ ಸುಮ್ಮನೆ ಬಿಡೋದಿಲ್ಲ. ನಂತರ ಹೊರಗಿನವರು ಒಳಗಿನವರು ಯಾರೂ ಇಲ್ಲ, ಎಲ್ಲರೂ ಒಳಗಿನವರೇ ಅಂತೇಳಿ ಸೂಕ್ಷ್ಮವಾಗಿ ರಮೇಶ್ ಕತ್ತಿಗೆ ಟಾಂಗ್ ಕೊಟ್ಟಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು. ಈ ಮೂರು ಚುನಾವಣೆಯನ್ನು ಅತ್ಯಂತ ಯಶಸ್ವಿಯಾಗಿ ಎದುರಿಸುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಇನ್ನು ಹೀರಾ ಸಕ್ಕರೆ ಕಾರ್ಖಾನೆಯಲ್ಲಿ ಅಲ್ಲಿ ಬಾಲಚಂದ್ರ ಜಾರಕಿಹೊಳಿ ಮತ್ತು ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಯಾವ ತಂತ್ರವನ್ನು ಅನುಸರಿಸ್ತಾರೆ ಕಾದು ನೋಡಬೇಕು. ಇನ್ನು ಡಿ ಸಿ ಸಿ ಬ್ಯಾಂಕ್ದಲ್ಲಿ ತಮಗೆಲ್ಲ ಈಗಾಗಲೇ ಗೊತ್ತಿದೆ, ಮೂರು ಜನ ಸತೀಶ್ ಜಾರಕಿಹೊಳಿ ಅವರು ಆರಿಸ್ತಾ ಇರ್ತಾರೆ, ಮೂರು ಜನ ಬಾಲಚಂದ್ರ ಜಾರಕಿಹೊಳಿ ಆರಿಸ್ತಾ ಇರ್ತಾರೆ, ಇನ್ನೊಂದು ಮೂರು ಜನ ರಮೇಶ್ ಜಾರಕಿಹೊಳಿ ಗಪ್ಚುಪ್ಪಾಗಿ ಆರಿಸಿ ತಂದೆ ತರ್ತಾರೆ. ಹದಿನೈದು ತಾಲೂಕಿನಲ್ಲಿ ಹದಿನೈದು ಜನರನ್ನು ಆರಿಸಬೇಕಾಗಿದೆ, ಒಬ್ಬನ ಅಪೆಕ್ಸ್ ಬ್ಯಾಂಕಿಗೆ ಕಳಿಸಬೇಕಾಗಿದೆ. ಒಟ್ಟಾರೆ ಮುಂದಿನ ತಿಂಗಳ ಆಶ್ಚರ್ಯಕರ ಅಂತ ಫಲಿತಾಂಶ ಬಂದೇ ಬರ್ತದೆ. ಒಂದೊಂದಾಗಿ ದಾಳವನ್ನು ಇವರು ಉಳಿಸ್ತಾ ಇದ್ದಾರೆ. ಅಂದರೆ ಕತ್ತಿ ಸಾಮ್ರಾಜ್ಯನ ಸಂಪೂರ್ಣವಾಗಿ ಮುಗಿಸ್ತಾರೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ. ಇಲ್ಲಿ ಎಮ್ ಎಲ್ ಎನ್ನು ಕೂಡ ಕಸಿದುಕೊಳ್ತಾರೆ ರಾಹುಲ್ ಜಾರಕಿಹೊಳಿ ಅವರು. ಅಲ್ಲಿ ಮುಂದಿನ ಅಭ್ಯರ್ಥಿ ಎ ಬಿ ಪಾಟೀಲ್ರು ಯಾವ ರೀತಿ ಅಲ್ಲಿ ಆ ವೇಳೆಯಲ್ಲಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ ಕಾದು ನೋಡಬೇಕು. ಅವರು ಕೂಡ ವಯಸ್ಸಾಗಿದೆ, ಅವರು ಕೂಡ ವಿಶ್ರಾಂತಿ ತೆಗೆದುಕೊಳ್ಬೇಕು. ಯೋಗ್ಯ ಅಭ್ಯರ್ಥಿಯನ್ನು ಅವರು ಬೆಂಬಲಿಸಬೇಕಾಗ್ತದೆ. ಒಟ್ಟಾರೆ ಕತ್ತಿ ಸಾಮ್ರಾಜ್ಯ ಮುಗಿಯುವಂಥ ಎಲ್ಲ ಸೂಚನೆಗಳು ಕಂಡು ಬರ್ತವೆ. ನಂತರ ಆ ಹುಕ್ಕೇರಿ ರಾಜಕಾರಣ ನೋಡಿದಾರೆ, ಅಲ್ಲಿ ಸ್ವಾರ್ಥಿಗಳೇ ಹೆಚ್ಚು ಹೆಚ್ಚಾಗಿ ಮೂರು ಕೊಟ್ಟರೆ ಅತ್ತಿ ಕಡೆ, ಆರು ಕೊಟ್ಟರೆ ಸೊಸಿ ಕಡೆ, ಇಂಥ ನಿರ್ದೇಶಕರು ಕೂಡ ಇದ್ದಾರೆ. ಒಟ್ಟಾರೆ ಈ ಮೂರು ಚುನಾವಣೆ ಒಂದು ಪ್ರತಿಷ್ಠೆಯ ಚುನಾವಣೆ ಆಗಿದೆ ಅಂತೇಳಿ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರ ತಾಲೀಮ್ ಅಂತಲೇ ಹೇಳ್ಬೋದು. ಒಟ್ಟಾರೆ ಈ ಚುನಾವಣೆ ಯಾವ ರೀತಿ ಎದುರಿಸ್ತಾರೆ ಕಾದು ನೋಡಬೇಕು. ಒಟ್ಟಾರೆ ಈ ಸದ್ಯಕ್ಕೆ ಡಿ ಸಿ ಸಿ ಬ್ಯಾಂಕ ಸ್ಪಷ್ಟವಾದಂಥ ನಿರ್ದೇಶನ ಹೊರಗೆ ಬರ್ತಾ ಇದೆ. ಇನ್ನು ಸಹಕಾರಿ ವಿದ್ಯುತ್ತಲ್ಲಿ ಅಲ್ಲಿ ಕೂಡ ಸತೀಶ್ ಜಾರಕಿಹೊಳಿ ಕೈ ಮೇಲಾಗ್ತದೆ ಅಂತಲೂ ಕೂಡ ಗೊತ್ತಾಗ್ತದೆ. ಯಾಕಂದ್ರೆ ನಾವು ನಾಲ್ಕು ಮೂಲೆಗೆ ನಾಲ್ಕು ಜನರನ್ನು ನಿಲ್ಲಿಸ್ತೇವೆ, ನೀವು ಹೇಳೋರು ಒಂದು ಗಂಟೆ ಮೇಲೆ, ನಾವು ಎಂಟರಿಂದ ಹತ್ತು ಗಂಟೆ ಒಳಗೆ ಎಲ್ಲ ಸಂತೆಯನ್ನು ಮುಗಿಸ್ಕೊಂಡು ಬರ್ತೇವೆ ಅಂತ ಅದನ್ನು ಕೂಡ ಪರೋಕ್ಷವಾಗಿ ಹೇಳಿದ್ದಾರೆ. ಒಟ್ಟಾರೆ ಈ ಚುನಾವಣೆ ಮೂರು ಚುನಾವಣೆ ಯಾವ ರೀತಿ ಜರುಗಿಸ್ತದೆ ಕಾದು ನೋಡಬೇಕು. ಎಲ್ಲರ ಕಣ್ಣು ಕೂಡ ಈ ಮೂರು ಚುನಾವಣೆಗಳ ಮೇಲಿದೆ. ಒಟ್ಟಾರೆ ಜಾರಕಿಹೊಳಿ ಸಹೋದರರು ಅಣ್ಣಾ ಸಾಹೇಬ್ ಜೊಲ್ಲೆ ಕೂಡಿಕೊಂಡು ಈ ಯಾವ ರೀತಿ ತಂತ್ರವನ್ನು ಅನುಸರಿಸ್ತಾರೆ ಕಾದು ನೋಡಬೇಕು. ಲಕ್ಷ್ಮಣ್ ಸವದಿ ಮೌನವಾಗಿದ್ದಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಮೌನವಾಗಿದ್ದಾರೆ, ಚನ್ನರಾಜ ಹಟ್ಟಿಹೊಳಿ ಅವರು ಕೂಡ ಡಿ ಸಿ ಸಿ ಬ್ಯಾಂಕ್ ಸದಸ್ಯತ್ವಕ್ಕೆ ಸಾಕಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಂತರ ಅಂಜಲಿ ಲಿಂಬಾಳ್ಕರ್ ನಿಲ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಇನ್ನು ಅನೇಕ ಲಿಂಗಾಯತ್ ಲೀಡರ್ಗಳು ಬಾಯಿಯನ್ನೇ ತೆರೆದಿಲ್ಲ. ನಂತರ ಪ್ರಭಾಕರ್ ಕೋರೆ ಅವರು, ಕೌಟಿಮಠ ಅವರು, ಅವರು ಕೂಡ ಏನೂ ಮಾತಾಡಿಲ್ಲ. ಅಂದರೆ ಇಲ್ಲಿ ವಿರೋಧ ಇಲ್ಲ ಅನ್ನಂಗಾತು. ಒಟ್ಟಾರೆ ಈ ಚುನಾವಣೆ ಮೂರು ಚುನಾವಣೆಗಳನ್ನು ಯಾವ ರೀತಿ ಎದುರಿಸ್ತಾರೆ ಕಾದು ನೋಡಬೇಕು. ಈ ಒಂದು ಫಲಿತಾಂಶದ ಮೇಲೆ ಕತ್ತಿ ಕುಟುಂಬ ಗೆಲ್ತಿದೆಯೋ ಅಥವಾ ಜಾರಕಿಹೊಳಿ ಸಹೋದರರು ಗೆಲ್ತಾರೆ ಕಾದು ನೋಡಬೇಕು. ಇಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಗುಂಪಿಗೆ ಹೀರಾ ಸಕ್ಕರೆ ನಿರ್ದೇಶಕರು ಮತ್ತೆ ಹೋಗಿದ್ದಾರೆ. ಅಲ್ಲಿ ಮತ್ತೊಂದು ಮೂರುನೂರು ಕೋಟಿ ಅಲ್ಲಿ ಹಾಕ್ತಾರೆ. ಅಂದರೆ ನಾಲ್ಕುನೂರು ಕೋಟಿ ಬಂಡವಾಳ ಹೂಡಿದಂಗಾಯ್ತು, ಶೇಕಡ ಹದಿನೈದು ಪರ್ಸೆಂಟ. ಅಣ್ಣಾ ಸಾಹೇಬ್ ಜೊಲ್ಲೆ ಹೆಂಗಂತಂದರೆ ವ್ಯಾಪಾರಸ್ಥ, ಅಲ್ಲಿ ಕೂಡ ನಿಪ್ಪಾಣಿ ಹಾಲ್ಸಿದ್ನಾಥ ಸಕ್ಕರೆ ಕಾರ್ಖಾನೆ ಅಲ್ಲಿಯೂ ಕೂಡ ದುಡ್ಡು ಹಾಕಿದ್ದಾರೆ. ನಂತರ ನಂಬ ನಂಬರ್ ಒನ್ ಅಂತ ಹೇಳ್ತಾ ಇದ್ದಾರೆ. ಎಲ್ಲೆಲ್ಲಿ ದುಡ್ಡು ಬೇಕಾಗೈತೆ ಅಲ್ಲೆಲ್ಲಿ ಇವರೇ ಸಪ್ಲೈ ಮಾಡ್ತಾರೆ. ಇವ್ರ ಲೀಡರ್ನೂ ಹೌದು, ನಂತರ ಕಮಿಷನ್ ಏಜೆಂಟರು ಕೂಡ ಆಗ್ತಾ ಇದ್ದಾರೆ. ಯಾಕಂದರೆ ದೊಡ್ಡ ಬಂಡವಾಳ ಒಂದೇ ಕಡೆ ಹೂಡಿದರೆ ನಮಗೆ ಮರಳಿ ಬರ್ತದೆ ಅನ್ನುವಂಥ ಚಾಣಾಕ್ಷ ಬುದ್ಧಿ ಅಣ್ಣಾ ಸಾಹೇಬ್ ಜೊಲ್ಲೆಗಿದೆ. ನಂತರ ಉಳಿದ ತಾಲೂಕಿನ ಕಾಂಗ್ರೆಸ್ ಮುಖಂಡರು, ಬಿ ಜೆ ಪಿ ಮುಖಂಡರು, ಜೆ ಡಿ ಎಸ್ ಮುಖಂಡರು ಮಾತಾಡ್ತಾ ಇಲ್ಲ. ಈರಣ್ಣ ಕಡಾಡಿ ಕೂಡ ಮೌನಾಗಿದ್ದಾರೆ. ಇಂಥ ಅನೇಕ ನಾಯಕರು ಕೂಡ ಈ ಚುನಾವಣೆಯನ್ನು ಯಾವ ದೃಷ್ಟಿಕೋನದಿಂದ ಎದುರಿಸ್ತಾರೆ ಕಾದು ನೋಡಬೇಕು. ನಾನು ಮತ್ತು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.